ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಬೆಂಗಳೂರಲ್ಲಿ ನಡೀತಾ ಇರೋಂಥ CAKE SHOWನ ನೋಡಬೇಕು ಅಂತ ಹೊರಟ್ವಿ. ಅದು ಅರಮನೆ ಮೈದಾನದ 6ನೇ ಗೇಟಲ್ಲಿ ತ್ರಿಪುರವಾಸಿನಿ ಅರಮನೆ ಮೈದಾನದಲ್ಲಿ ನಡೀತಾ ಇದೆ. ಹಾಗೆ ಹೇಗಿದ್ರು ಹೋಗಿದ್ವಲ್ಲ ಅಂದ್ಬಿಟ್ಟು ನಾನು ಬೆಂಗಳೂರು ಅರಮನೆನ ನೋಡೋಣ ಅಂತ ಹೊರಟ್ವಿ. ಬೆಂಗಳೂರು ಅರಮನೆನ ನಾನು ಇಷ್ಟು ವರ್ಷ ಬೆಂಗಳೂರಲ್ಲಿ ವಾಸ ಮಾಡ್ತಿದ್ರು ನೋಡಿರಲೇ ಇಲ್ಲ. ಫಾರ್ the first time ನಾವು ಬೆಂಗಳೂರು ಅರಮನೆನ ವಿಸಿಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ದೊಡ್ಡ ಗ್ರೌಂಡ್ ಇದೆ. ತುಂಬಾ ಬಿಸಿಲಿತ್ತು, ಭಯಂಕರ ಬಿಸಿಲಿತ್ತು. ನಾವು ಹೋಗೋಷ್ಟರಲ್ಲೇ ಆಲೇ 11:45 12 ಗಂಟೆ ಆಗಿಬಿಟ್ಟಿತ್ತು. ಸುಮಾರು 454 ಎಕರೆ ಭೂಪ್ರದೇಶನ ಹೊಂದಿರೋ ಅಂಥ ಒಂದು ಅರಮನೆ ಇದು. 1862ರಲ್ಲಿ ರೇವ್ ಗಾರೆಟ್ ಎಂಬವರಿಂದ ಈ ಕಟ್ಟಡ ನಿರ್ಮಾಣ ಆಗಲಿಕ್ಕೆ ಆರಂಭ ಆಗಿದ್ದು, ಸುಮಾರು 45,000 ಚದರ ಅಡಿ ಇರೋಂಥ ಒಂದು ಅರಮನೆ ಇದು. ನೋಡಿ ಫ್ರಂಟಲ್ಲೆಲ್ಲ ಕಲ್ಲಿನಿಂದ ಕೂಡಿರೋಂಥ ಅರಮನೆ, ಹಿಂಭಾಗದಲ್ಲೆಲ್ಲ ನೋಡಿ ಶೀಟಲ್ಲಿ ನಿರ್ಮಾಣ ಆಗಿದೆ. ನಾವು ಹತ್ರ ಹೋದ್ಮೇಲೆ ಗೊತ್ತಾಯಿತು, ಫೋಟೋಸ್ ಎಲ್ಲ ತೊಗೊಳ್ಳಿಕ್ಕೆ ಒಳಗಡೆ ವಿಡಿಯೋ ಮಾಡಲಿಕ್ಕೆ ಎಲ್ಲ ಅಲೋ ಇಲ್ಲ. ಅಲೋ ಮಾಡಬೇಕಂದ್ರೆ ಪರ್ಮಿಷನ್ ತೊಗೊಳ್ಬೇಕು. ಮೊಬೈಲ್ಗೆ ಒಂದು ಚಾರ್ಜ್ ಇದೆ, ಕ್ಯಾಮ್ರಾಗಳಿಗೆ ಒಂದು ಚಾರ್ಜ್ ಇದೆ. ಎಂಟ್ರೆನ್ಸ್ ಫೀಸೇನೆ 260 ರೂಪಾಯಿ ಫೀಸ್ ಇದೆ ಒಬ್ರೊಬ್ರಿಗೆ. ಮೊಬೈಲಲ್ಲಿ ವಿಡಿಯೋ ಮಾಡ್ಕೊಳ್ತೀವಿ ಅಂದರೂ ಕೂಡ ಅದಕ್ಕೆ 300 ರೂಪಾಯಿ ಚಾರ್ಜ್. ಹಾಗೆ ಆಡಿಯೋ ಗೈಡ್ ಇದೆ, ಅದಕ್ಕೂ ಕೂಡ 240. ಸುಮಾರು ಒಬ್ರೊಬ್ಬರಿಗೆ 750ರಿಂದ 800 ರೂಪಾಯಿವರೆಗೂ ಫೀಸ್ ಬೀಳುತ್ತೆ. ಹಾಗೆ ಜೊತೆಗೆ ಎಲ್ಲ ರೂಮ್ಗಳನ್ನು ನೋಡಲಿಕ್ಕೆ ನಮಗೆ ಅವಕಾಶ ಇಲ್ಲ. ಕೆಲವೇ ಕೆಲವು ರೂಮ್ಗಳನ್ನ ನೋಡಲಿಕ್ಕೆ ಮಾತ್ರ ಅವಕಾಶ ಇದೆ. ಕೆಲವೊಂದು ಸ್ಟೇರ್ ಕೇಸ್ನ ಕೂಡ ನಾವು ಹತ್ತಲಿಕ್ಕಾಗಲ್ಲ. ಹಾಗಾಗಿ ನಾನು ಪರ್ಮಿಷನ್ ಎಲ್ಲ ಏನೂ ತಗೊಳ್ಳಿಲ್ಲ. ಜೊತೆಗೆ ನಮ್ಮ ಮುಖ್ಯ ಉದ್ದೇಶ CAKE SHOW ನೋಡೋದೇ ಆಗಿತ್ತು. ಹಾಗಾಗಿ ಮತ್ತೊಮ್ಮೆ ಫ್ರೀ ಮಾಡಿಕೊಂಡು ಬಂದು ಅರಮನೆ ಒಳಗಡೆ ಎಲ್ಲ ಪರ್ಮಿಷನ್ ತೊಗೊಂಡು ವಿಡಿಯೋನ ನೋಡಿ ಮತ್ತೊಮ್ಮೆ ಶೇರ್ ಮಾಡೋ ಪ್ರಯತ್ನನ ಮಾಡ್ತೀನಿ ಫ್ರೆಂಡ್ಸ್. ಹಾಗಾಗಿ ಈಗ ಹೊರಗಡೆ ವಿಡಿಯೋನ ಮಾತ್ರ ತೋರಿಸ್ತಾ ಇದ್ದೀನಿ. ನೋಡಿ ತುಂಬಾ ದೊಡ್ಡ ದೊಡ್ಡ ಮರಗಳು. ಇಡೀ ಬೆಂಗಳೂರಲ್ಲಿ ಎಲ್ಲಾದರೂ ಸ್ವಲ್ಪ ಕಾಡು ಥರ ಕಾಣಿಸ್ತಿದೆ ಅಂದರೆ ಅದು ಪ್ಯಾಲೇಸ್ ಮೈದಾನ ಮಾತ್ರ. ಹಾಗಾಗಿ ತುಂಬ ಮರಗಿಡಗಳಿಂದ ಕೂಡಿರೋಂಥ ಒಂದು ಬೆಂಗಳೂರು ಅರಮನೆ ಇದು. ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಒಳಗಡೆ ಪರ್ಮಿಷನ್ ಇಲ್ಲದೆ ಇರೋದ್ರಿಂದ ನಾನು ಒಳಗಡೆ ಏನೂ ತೋರಿಸ್ಲಿಕ್ಕಾಗಿಲ್ಲ. ಮತ್ತೊಮ್ಮೆ ವಿಸಿಟ್ ಮಾಡಿ ವಿಡಿಯೋನ ಮಾಡ್ಕೊಂಡು ಬಂದು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ. ತುಂಬಾ ಪ್ರವಾಸಿಗರು ಬಂದಿದ್ದರು, ಫಾರಿನರ್ಸ್ ಕೂಡ ಇದ್ದರು, ಹಾಗೆ ನಮ್ಮವ್ರು ಕೂಡ ತುಂಬಾ ವಿಸಿಟರ್ಸ್ ಇದ್ದರು. ನನಗೆ ಗೊತ್ತಿರಲಿಲ್ಲ. ನಾನು ಲೈಫಲ್ಲಿ ಫಸ್ಟ್ ಟೈಮ್ ಬೆಂಗಳೂರು ಅರಮನೆನ ನೋಡ್ತಾ ಇರೋದು. ಮಠ ಮಠ ಮಧ್ಯಾಹ್ನದ ಬಿಸಿಲಲ್ಲಿ ನೋಡಿ ಅರಮನೆ ಹೇಗೆ ಕಂಗೊಳಿಸ್ತಾ ಇದೆ. ತುಂಬ ಜನ ಬರ್ತಾಯಿದ್ರು. ಇನ್ನು ಅಷ್ಟೊತ್ತಿಗೇ ಇಷ್ಟೆಲ್ಲ ಕ್ರೌಡ್ ಇತ್ತು. ಆಮೇಲೆ ಆಮೇಲೆ ಇನ್ನೂ ಕ್ರೌಡ್ ಆಗ್ತಿತ್ತು. ನಾವು ಕೂಡ ಇದನ್ನೆಲ್ಲ ನೋಡ್ಕೊಂಡ್ವಿ. ಅದಕ್ಕೆ ಹೊರಗಡೆ ಮಾತ್ರ ಸ್ವಲ್ಪ ನೀಟಾಗಿ ವಿಡಿಯೋ ಇಟ್ಕೊಂಡಿದ್ದೀನಿ. ಹತ್ರಕ್ಕೆ ಹೋದರೆ ವಿಡಿಯೋ ಇಟ್ಕೊಂಡ್ರೆ ಅಷ್ಟು ಕ್ಲಿಯರಾಗಿ ನೋಡ್ಕೊಳ್ಳಿಕ್ಕಾಗಲ್ಲ ಅಂತ. ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಬಿಸಿಲು ಸಾಕಾಯಿತು. ಸ್ವಲ್ಪ ಮರದ ಕೆಳಗಡೆ ಬಂದು ನಿಂತ್ಕೊಂಡ್ವಿ. ನೋಡಿ ಬೆಂಗಳೂರು ಅರಮನೆ ಬಿಸಿಲಲ್ಲಿ ಈ ಥರ ಕಾಣಿಸ್ತಾ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, thank you. ಈಗ CAKE SHOWಗೆ ಹೊರಡ್ತಾ ಇದ್ದೀವಿ.
CAKE SHOW Tripuravasini ಅರಮನೆ ಮೈದಾನದಲ್ಲಿ 6ನೇ ಗೇಟಲ್ಲಿ ಇದೆ. ಕೇಕ್ ಶೋನ ವರ್ಷ ವರ್ಷ ಅಳವಡಿಸ್ತಾರಂತೆ. ನಾನು ನೋಡಿರಲೇ ಇಲ್ಲ, ತುಂಬ ವರ್ಷದಿಂದ ಅಂದ್ಕೊಳ್ತಾ ಇದ್ದೆ. ಹಾಗಾಗಿ ಈ ವರ್ಷ ಹೋಗೋಣ ಅಂತ ಹೋಗಿದ್ವಿ. ನೋಡಿ, ಒಂದು ವ್ಯೂನ ತೋರಿಸ್ಬಿಡ್ತೀನಿ ಲಾಸ್ಟಲ್ಲಿ. ಈಗ ನಾವು CAKE SHOW ಹತ್ರ ಬಂದಿದ್ದೀವಿ. ನೋಡಿ, ಇದು ಸ್ಕೈ ವಾಕರ್ ರೋಡು. ತುಂಬ ಕ್ರೌಡ್ ಇದೆ. ಈ ಕಡೆ ಎಲ್ಲ ನಾವು ಅಷ್ಟು ಬಂದಿದ್ದೇ ಇಲ್ಲ. ಸ್ಕೈ ವಾಕರ್ಗೂ ಕೂಡ ಒಂದು ಎಸ್ಕಲೇಟರ್ ಇದೆ, ಹತ್ತೋ ಹಾಗೆ ಎಲ್ಲ ಈಸಿಯಾಗಿ ಹತ್ತಿ ಇಳಿದಿದ್ದಾಯಿತು. ಕೇಕ್ ಶೋಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಎಂಟ್ರೆನ್ಸಲ್ಲೇ ಸ್ಯಾಂಟಾ ಕ್ಲಾಸ್ದು ದೊಡ್ಡ ಬಲೂನ್ ಊದಿ ಇಟ್ಟಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ, ಎದ್ದು ಕಾಣಿಸ್ತಾ ಇತ್ತು. ಹಾಗೆ ಬಲೂನ್ಗಳು ಹಾರಾಡ್ತಾ ಇತ್ತು. ನೋಡಿ ಎಷ್ಟು ದೊಡ್ಡದಿದೆ, ತುಂಬ ಖುಷಿ ಆಯಿತು ನೋಡಿ. ಇದು 51ನೇ ವರ್ಷದ CAKE SHOW. ಪ್ರತಿ ವರ್ಷ ಕೇಕ್ ಶೋನ ಮಾಡ್ತಾರಂತೆ. ವಿಸಿಟ್ ಮಾಡಬೇಕು ಅಂತ 4-5 ವರ್ಷದಿಂದ ಅಂದ್ಕೊಳ್ತಿದ್ದೆ, ಆಗಿರಲಿಲ್ಲ. ಅದಕ್ಕೆ ಈ ವರ್ಷ ಬಂದ್ವಿ. ಇದಕ್ಕೂ ಕೂಡ ಎಂಟ್ರೆನ್ಸ್ ಫೀಸ್ ಇದೆ ನೋಡಿ. ಪರ್ ಪರ್ಸನ್ಗೆ 150 ರೂಪಾಯಿ ಇದೆ ಫೀಸು. ನಾವು ಕೂಡ ಟಿಕೆಟ್ನ ಬೈ ಮಾಡಿ ಒಳಗಡೆ ಹೋಗ್ತಾ ಇದ್ದೀವಿ. ನನ್ನೊಳಗೆ ಒಂದು ಕಲ್ಪನೆ ಇತ್ತು, CAKE SHOW ಅಂದರೆ ಹೇಗಿರುತ್ತೆ, ಹೇಗೆಲ್ಲ ಇರ್ಬೋದು, ತುಂಬ ಜನ ನಾರ್ಮಲ್ ಪೀಪಲ್ಸ್ ಎಲ್ಲ ಬಂದು ಕಾಂಪಿಟೇಷನ್ ಮಾಡ್ತಾರೇನೋ, ಹೀಗೆಲ್ಲ ಏನೇನೋ ಕಲ್ಪನೆಗಳಿತ್ತು. ಆದರೆ ನಾನು ಅಂದ್ಕೊಂಡಿದ್ದಂಗೆ ಇಲ್ಲಿ ಏನೂ ಇಲ್ಲ. ನೋಡಿ, ಇದು ಎಂಟ್ರೆನ್ಸ್. ತುಂಬ ಜನ ಬಂದಿದ್ದರು. ಬೆಂಗಳೂರಲ್ಲಿ ಎಲ್ಲೇ ಮೇಳಗಳಾದ್ರೂ ಒಂದು ಶೋಗಳಾದ್ರೂ ಜನ ಯಾವಾಗಲೂ ಕ್ರೌಡ್ ಇರುತ್ತೆ. ನಮ್ಮ ಜನಗಳಿಗೆ ಒಟ್ಟಾರೆ ತುಂಬ ಪುರ್ಸೊತ್ತಿರುತ್ತೆ ಅಂತ ಗೊತ್ತಾಯಿತು. ನೋಡಿ, ಇದು ಎಂಟ್ರೆನ್ಸ್. ಮೊದಲಿನ ಕೇಕ್ ಇದು. ತುಂಬ ದೊಡ್ಡ ದೊಡ್ಡ ಕೇಕ್ಗಳನ್ನ ಗ್ಲಾಸಲ್ಲಿ ಮಾಡಿಟ್ಟಿದ್ದಾರೆ. ಒನ್ಸ್ ವಿಸಿಟ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಆದರೆ ಎಂಟ್ರೆನ್ಸ್ ಫೀಸ್ ಕೂಡ ಇದೆ. ನೋಡಿ, ಕಾಂತಾರ ಇದೆ ಇಲ್ಲಿ. ಅಷ್ಟು ಪೇ ಮಾಡಿದ್ರೂ ಕೂಡ ವಿಡಿಯೋ ಮಾಡಲಿಕ್ಕೆಲ್ಲ ಅವಕಾಶ ಇಲ್ಲ. ನಾವು ಅಷ್ಟು ದೂರ ಹೋಗಿದ್ವಲ್ಲ ಅಂದ್ಬಿಟ್ಟು ಅವ್ರು ಏನೇ ಕಿರ್ಚ್ಕೊಂಡ್ರು ನಮ್ಮ ಪಾಡಿಗೆ ನಾವು ವಿಡಿಯೋ ಮಾಡ್ಕೊಳ್ಳೋರು ಮಾಡ್ಕೊಳ್ತಾನೆ ಇದ್ವಿ. ಏಕೆಂದರೆ ಇಷ್ಟೇ ಇಷ್ಟು ಕೇಕ್ ಶೋನ ನೋಡಿ ಸುಮ್ಮನೆ ಹೋಗಲಿಕ್ಕೆ ಯಾರಿಗಾದರೂ ನಿರಾಸೆ ಆಗುತ್ತೆ. ಯಾಕೆಂದರೆ ಎಂಟ್ರೆನ್ಸ್ ಫೀಸನ್ನು ಕೊಟ್ಟು ನಾವು ಮೆಮೊರೀಸ್ಗೊಂದು ಫೋಟೋನೂ ಕೂಡ ಇಟ್ಕೊಳ್ಳಿಲ್ಲ ಅಂದರೆ ಹೇಗೆ ಅಲ್ವಾ.
ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಗ್ಲಾಸಲ್ಲಿರೋಂಥದ್ದೆಲ್ಲ ಇದು ದೊಡ್ಡ ದೊಡ್ಡ ಕೇಕ್ಗಳು. ಇಲ್ಲಿ ಶೆಫ್ ಕೇಕ್ ಮಾಡಿ ಇಟ್ಕೊಂಡು ಕೂತ್ಕೊಂಡಿರೋ ಥರ. ಹೀಗೆ ಇಲ್ಲಿ ಒಂದು ಫೌಂಟೇನ್ ನಿರ್ಮಾಣ ಮಾಡಿದ್ದಾರೆ. ಇದರಿಂದ ನೆಕ್ಸ್ಟು ಇದೇ ಥರ ಇನ್ನೊಂದಷ್ಟು ಕೇಕ್ಗಳಿದೆ, ಅದನ್ನು ಕೂಡ ತೋರಿಸ್ಬಿಡ್ತೀನಿ, ನೋಡಿಬಿಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೀಗೆ ಎಲ್ಲ ದೊಡ್ಡ ದೊಡ್ಡ ಕೇಕ್ಗಳು. ಇಲ್ಲಿ ಧರ್ಮೇಂದ್ರ ಅವರ ಅಥವಾ ಪುನೀತ ಕರೆಕ್ಟಾಗಿ ಕ್ಲಾರಿಟಿ ಸಿಗ್ತಾ ಇಲ್ಲ, ಅದಕ್ಕೆ ಅಲ್ಲಿ ಏನು ಸ್ಟಿಕ್ಕು ಕೂಡ ಮಾಡಿಲ್ಲ ನೇಮನ್ನ ಬರೆದು, ಅದನ್ನು ನೋಡಿದ್ವಿ. ಇದು ಲಾಸ್ಟ್ ಕೇಕು, ಇಲ್ಲಿ 25ರಿಂದ 26ಕ್ಕೆ ಹೋಗ್ತಾ ಇರೋಂಥದ್ದು. ಇದಿಷ್ಟನ್ನು ನೋಡ್ಕೊಂಡ್ವಿ. ನೋಡ್ಕೊಂಡ ನಂತರ ಆಚೆ ಬಂದರೆ ಇಲ್ಲಿ ವೆರೈಟಿ ಆಫ್ ಮೇಳಗಳು, ತುಂಬಾ ವೆರೈಟೀಸ್ ಅಂದರೆ ಮಾರ್ಬಲ್ಸ್ ಇರ್ಬೋದು, ಸೋಫಾ ಸೆಟ್ ಇರ್ಬೋದು, ಡೈನಿಂಗ್ ಟೇಬಲ್ಗಳು, ಈ ಥರದ್ದು ಮೇಳದಲ್ಲಿ ಇಲ್ಲಿ ಅಳವಡಿಸಿದ್ರು. ಇದನ್ನೆಲ್ಲ ನೋಡ್ಲಿಕ್ಕಂತೂ ತುಂಬಾ ಸುಸ್ತಾಯಿತು. ಆದರೆ CAKE SHOW ಅಂದರೆ ನನ್ನ ಕಲ್ಪನೆಯಲ್ಲಿ ತುಂಬ ಶೆಫ್ಗಳೆಲ್ಲ ಬಂದು ಕಾಂಪಿಟೇಷನ್ ಕೊಡ್ತಾ ಇರ್ತಾರೆ, ನಾವು ವರ್ಕ್ಶಾಪ್ ಎಲ್ಲ ಇರುತ್ತೆ, ನಾವೆಲ್ಲ ಪಾರ್ಟಿಸಿಪೇಟ್ ಮಾಡ್ಬೋದು ಅನ್ನೋ ಇಮ್ಯಾಜಿನೇಷನಲ್ಲಿ ಹೋಗಿದ್ದೆ. ನಾನು ಅಂದ್ಕೊಂಡಿದ್ದೆ ಒಂದು, ಇಲ್ಲಿ ನೋಡಿದ್ದೆ ಇನ್ನೊಂದು. ಇಷ್ಟೇ ಗ್ಲಾಸ್ ಶೋಲ್ಲಿ ಏನಿಟ್ಟಿದ್ದಾರೆ ದೊಡ್ಡ ದೊಡ್ಡ ಕೇಕ್ಗಳು ಅಷ್ಟು ಮಾತ್ರ. ಇವರೆಲ್ಲ ಮೇಳದಲ್ಲಿ ಸ್ಲ್ಯಾಟ್ನ ಬುಕ್ ಮಾಡ್ಕೊಂಡು ಅವ್ರವ್ರ ಪ್ರಾಡಕ್ಟನ್ನು ಸೇಲ್ ಮಾಡೋಕ್ಕೆ ಅಂತ ಹಾಕೊಂಡಿರೋ ಅಂಥ ಇದು ಸ್ಟಾಲ್ಗಳು ಇದೆಲ್ಲ. ಮಾರ್ಬಲ್ಸ್ ಇರ್ಬೋದು, ಡ್ರೈ ಫ್ರೂಟ್ಸ್ ಇರ್ಬೋದು, ಹೀಗೆ ನಾನಾ ರೀತಿಯ ಐಟಮ್ಸ್ನ ತಂದು ಹಾಕ್ಕೊಂಡಿದ್ರು ದೊಡ್ಡ ದೊಡ್ಡದಾಗಿ. ಎಲ್ಲವನ್ನು ನಾವು ಕೂಡ ನೋಡ್ಕೊಂಡ್ವಿ. ತುಂಬ ಜನಗಳು ವಿಸಿಟ್ ಮಾಡ್ತಾಯಿದ್ರು, ಬೈ ಮಾಡೋರು ಮಾಡ್ಬೋದಾಗಿತ್ತು. ಹಾಗಾಗಿ ಎಲ್ಲ ಮೇಳಗಳಲ್ಲಿ ಇರೋ ಹಾಗೇನೆ ಕೇಕ್ ಶೋನಲ್ಲೂ ಕೂಡ ತುಂಬ ಸ್ಟಾಲ್ಗಳನ್ನ ಹಾಕ್ಕೊಂಡಿದ್ರು ನೋಡಿ. ಇದೆಲ್ಲ ಮಾರ್ಬಲ್ ಡೈನಿಂಗ್ ಟೇಬಲ್ಸ್ ಇರ್ಬೋದು, ಸೋಫಾ ಸೆಟ್ಟು, ಕಾರ್ಪೆಟ್ಟಿಂದ ಹಿಡಿದು ಪ್ರತಿಯೊಂದು ಐಟಮ್ಸನ್ನು ಹಾಕ್ಕೊಂಡಿದ್ರು. ಅದರಲ್ಲೂ ಫುಡ್ ಸ್ಟಾಲ್ಗಳಂತೂ ಭಯಂಕರ ಇತ್ತು. ಕೇಕ್ ಇರ್ಬೋದು, ಮಿಕ್ಸರ್ಗಳು, ಹಾಗೆ ನಾನಾ ರೀತಿಯ ಫುಡ್ ಸ್ಟಾಲ್ಗಳು ಬೇಜಾನಿತ್ತು. ಎಲ್ಲಂದ್ರಲ್ಲಿ ಎಲ್ಲಿ ಶೋಗಳಿರಲಿ ಅಥವಾ ಮೇಳಗಳಿರಲಿ, ಜನಗಳ ಕ್ರೌಡ್ ಅಂತೂ ಭಯಂಕರ ಇರುತ್ತೆ. ಇಲ್ಲೂ ಹಾಗೇನೆ ತುಂಬಾ ಕ್ರೌಡ್ ಇತ್ತು.
ಇಲ್ಲೂ ನೋಡಿ ಗೃಹಾಲಂಕಾರಿಕ ವಸ್ತುಗಳು ತುಂಬಾ ಇದೆ. ಹಾಗೆ ತುಂಬಾ ಕಾಸ್ಟು ಕೂಡ ಇತ್ತು, ಕಡಿಮೆಗೇನೂ ಇರಲಿಲ್ಲ. ಎಲ್ಲಿ ನೋಡಿದ್ರೂ ಅಲಂಕಾರಿಕ ವಸ್ತುಗಳದ್ದೇ ಜಾಸ್ತಿ ಇತ್ತು ಸ್ಟಾಲ್ಗಳು. ಎಲ್ಲ ಒಂದು ರೌಂಡ್ ಹಾಗೆ ತೋರಿಸ್ಬಿಡ್ತೀನಿ, ತುಂಬ ತೋರಿಸಿ ಬೋರ್ ಇಡ್ಸೋಕ್ಕೆ ಹೋಗಲ್ಲ. ಯಾಕಂದರೆ ಕಡಲೆಕಾಯಿ ಪರಿಷೆಯಲ್ಲಿ ಆಲ್ರೆಡಿ ಎಲ್ಲವನ್ನು ಡೀಟೇಲಾಗಿ ತೋರಿಸಿದ್ದೆ. ಇಲ್ಲಿ ಸ್ವಲ್ಪ ಅಲ್ಲಿ ಏನು ತೋರಿಸಿಲ್ಲ ಅಂಥದ್ದನ್ನು ಮಾತ್ರ ಇಲ್ಲಿ ಸ್ವಲ್ಪ ಮಟ್ಟಿಗೆ ತೋರಿಸ್ತಿದ್ದೀನಿ, ನೋಡ್ಕೊಂಡ್ಬಿಡಿ. ಇನ್ನೆಲ್ಲ ಫುಡ್ ಸ್ಟಾಲ್ಗಳು ಮತ್ತು ಎಲ್ಲ ಎಲೆಕ್ಟ್ರಾನಿಕ್ ಐಟಮ್ಗಳದ್ದೆಲ್ಲ ಏನು ತೋರ್ಸೋಕ್ಕೆ ಹೋಗಲ್ಲ, ತುಂಬಾ ಹಾಕಿದರು ಸ್ಟಾಲು. ಇದು ಪೂಜಾ ಪರಿಕರಗಳು, ದೇವ್ರ ಮನೆಗೆ ಇಡೋ ಅಂಥದ್ದು. ಕೆತ್ತನೆಯಲ್ಲಿ ವಿಶೇಷವಾಗಿ ಏನಿದೆ ಅಂಥದ್ದನ್ನು ತೋರಿಸ್ತಿದ್ದೀನಿ ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ನೂ CAKE SHOW ಬೆಂಗಳೂರಲ್ಲಿ ಜನವರಿ 4ನೇ ತಾರೀಕುವರೆಗೂ ಇರುತ್ತೆ. ನಿಮ್ಮಲ್ಲಿ ಯಾರಿಗಾದರೂ ನೋಡೋ ಇಂಟ್ರೆಸ್ಟ್ ಇದ್ದರೆ ಅಥವಾ ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ನೋಡೋ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಒಮ್ಮೆ ಕರ್ಕೊಂಡೋಗಿ ವಿಸಿಟ್ ಮಾಡ್ಬೋದು. ಪೇಪರಲ್ಲೆಲ್ಲ ಆ್ಯಡಲ್ಲಿ ಫ್ರೀ ಅಂತ ಹಾಕಿದ್ದಾರೆ, ಆ್ಯಕ್ಚುಲಿ ಪೇಯಬಲ್ ಇದೆ, ಒಂದು ಟಿಕೆಟ್ ಇದೆ. ಹಾಗಾಗಿ ಪೇ ಮಾಡಿ ನೋಡೋ ಇಂಟ್ರೆಸ್ಟ್ ಇರೋರು ಖಂಡಿತ ವಿಸಿಟ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಎಂಕರೇಜ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ದೇವ್ರ ಮನೆ ಐಟಮ್ಸ್ ಎಲ್ಲ ನೋಡಿ ಬೊಂಬಾಟಾಗಿದೆ, ಒಳ್ಳೆ ವುಡನ್ ವರ್ಕು, ತುಂಬಾ ಚೆನ್ನಾಗಿದೆ. ಇದು ತುಂಬಾ ಸ್ಯಾಟಿಸ್ಫೈಡ್ ಅನ್ನಿಸ್ತು ನನಗೆ, ಅದಕ್ಕೆ ಇದನ್ನು ಮಾತ್ರ ಹಿಡಿದು ತೋರಿಸ್ತಾ ಇದ್ದೀನಿ ಲಾಸ್ಟಲ್ಲಿ. ಇದ್ರ ಜೊತೆಗೆ ಫುಡ್ ಸ್ಟಾಲ್ಗಳು ಕೂಡ ತುಂಬಾ ಹಾಕಿದರು. ವೆಜ್ಜು ನಾನ್ ವೆಜ್ ಇರ್ಬೋದು, ಸ್ನ್ಯಾಕ್ಸ್ ಇರ್ಬೋದು, ಎಲ್ಲವನ್ನು ಹಾಕಿದರು. ನಾವು ಕೂಡ ಬಿರಿಯಾನಿ ಎಲ್ಲ ಚೆನ್ನಾಗಿತ್ತು, ಒಳ್ಳೆ ಸ್ಟಾಲ್ಗಳೆಲ್ಲ ಹಾಕಿದರು. ಹಾಗಾಗಿ ನಾವು ಕೂಡ ಬಿಂದಾಸಾಗಿ ಊಟ ಮಾಡ್ಕೊಂಡ್ವಿ. ಮಾಡಿಕೊಂಡು ನಾವು ಕೂಡ ಒಂದು ಬಾಯ್ ಹೇಳಿ ಮನೆ ಕಡೆ ಹೊರಡ್ತಾ ಇದ್ದೀವಿ. ಈ CAKE SHOW video ನಿಮಗೆಲ್ಲ ಇಷ್ಟ ಆಗಿದ್ದರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಆದಷ್ಟು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.